ಸರ್ ನಮಸ್ಕಾರ. ನಿನ್ನೆವರೆಗೂ ಶಾಂತಿ ಇತ್ತ ದಾವಣಗೆರೆ ಇವತ್ತು ಪ್ರಕ್ಷುಬ್ಧ ಆಗಿಬಿಟ್ಟಿದೆ. ಸಂಜೆ ಒಂದು ಮೆರವಣಿಗೆಯಲ್ಲಿ ಕಲ್ಲು ತೂರಾಟ ಆಗಿದೆ ಅಂತಂದು ಭಾಳ ಜನಕ್ಕೆ ಇಲ್ಲಿ ಏನು ಲಾಠಿ ಚಾರ್ಜ್ ಮಾಡಿ ಕೆಲವೊಂದು ಹುಡುಗರಿಗೆ ಹೊಡೆತ ಬಿದ್ದಿದೆ. ತಂಜಿಮ್ ಕಮ್ಯುನಿಟಿಯವರು ತಾವು ಈ ಎಲ್ಲ ಈ ಜನ ಸೇರಿದ್ದೀರಿ, ಮುಸ್ಲಿಂ ಸಮಾಜದವರು. ಸರ್, ತಾವು ಇದ್ರ ಬಗ್ಗೆ ಏನು ಹೇಳ್ತೀರಿ?
ನೋಡಿ, ನಮ್ಮ ದಾವಣಗೆರೆ ಯಾವತ್ತೂ ಶಾಂತಿಯುತವಾಗಿ ಇರ್ಬೇಕನ್ನೋದು ನಮ್ಮ ಎಲ್ಲ ಮುಖಂಡರ ಭಾವನೆ. ಅದರಂತೆ ನಾವೆಲ್ಲರೂ ಸೇರಿ ಎಲ್ಲ ಮುಖಂಡರು, ನಾವು ಯಾವುದೇ ನಮ್ಮ ಒಂದು ಸಂಘಟನೆ ಇರ್ಬೋದು, ಮಿಲಾದ್ ಕಮಿಟಿ ಇರ್ಬೋದು, ಮಂಡಕ್ಕಿ ಬಟ್ಟಿ ಅಸೋಸಿಯೇಷನ್, ಎಲ್ಲ ನಮ್ಮ ಅಸೋಸಿಯೇಷನ್ಗಳು ಸೇರ್ಕೊಂಡು ನಮ್ಮ ಊರು ಶಾಂತಿ ಕಾಪಾಡಲಿಕ್ಕೆ ಏನು ನಮ್ಮ ಸತತ ಪ್ರಯತ್ನ ಮಾಡಬೇಕು ಎಲ್ಲವೂ ಮಾಡ್ತಾಯಿದ್ದೀವಿ. ದಯವಿಟ್ಟು ದಾವಣಗೆರೆ ಎಲ್ಲ ಸಾರ್ವಜನಿಕ ಹಿಂದೂ ಮುಸ್ಲಿಂ ಮುಸಲ್ಮಾನ್ ಬಾಂಧವಗಳಲ್ಲಿ ನಮ್ಮ ನನ್ನ ವಿನಂತಿ, ಈ ತಾನೇ ಎಸ್ ಪಿ ಎಸ್ ನಗರದಿಂದ ನಾವು ಬಂದಿದ್ದೀವಿ, ಎಸ್ ಜಿ ಎಮ್ ನಗರದಿಂದ ಬಂದಿದ್ದೀವಿ, ಎಸ್ ಎಂ ಕೃಷ್ಣನಗರ ಹೊಸ ಕ್ಯಾಂಪ್ ಕಡೆಯಿಂದ ಬಂದಿದ್ದೀವಿ. ಎಲ್ಲರೂ ಬಾಂಧವ್ಯದಿಂದ ಭಾವೈಕ್ಯತೆಯಿಂದ ಬಾಳ್ತಿದ್ದೀವಿ. ಯಾವುದೋ ಸ್ವಲ್ಪ ಒಬ್ಬ ಇಬ್ಬ ಕ್ರಿಮಿಗಳು ಇರ್ತವೆ, ಕೋಮಾ ಕ್ರಿಮಿಗಳು ಇರ್ತವೆ, ಅದನ್ನು ಯಾರು ಕಿವಿ ಹೂವಾಪೂಗಳಿಗೆ ಕಿವಿ ಕೊಡಬೇಡಿ ದಯವಿಟ್ಟು. ಯಾವುದೂ ಇಲ್ಲ, ದಾವಣಗೆರೆ ಶಾಂತಿಯುತ ಆಗಿದೆ. ಎಲ್ಲ ನಾವು ಹಿಂದೂ ಮುಸಲ್ಮಾನ್ ಮುಖಂಡರು ಸೇರಿ ಇದಕ್ಕೆ ಒಂದು ಇತ್ಯರ್ಥ ಹಾಡ್ತೀವಿ. ದಯವಿಟ್ಟು ಯಾರು ಕಿವಿ ಕೊಡಬೇಡಿ, ನಿಮ್ಮ ಮನೆಯಲ್ಲಿ ನೀವು ಶಾಂತಿಯುತವಾಗಿ ಮನೆಯಲ್ಲಿರಿ.
ಸರ್ ಒಂದು ನಿಮಿಷ, ಒಂದು ನಿಮಿಷ ಸರ್, ಒಂದು ನಿಮಿಷ. ಪೊಲೀಸ್ ಇಲಾಖೆದವರು ಏನು ಬೇಜವಾಬ್ದಾರಿ ಮಾಡ್ತಾ ಇರೋದು ಅಥವಾ ಏನದು ಕೇಳಿ ಕೇಳ್ದಂಗೆ ಸುಮ್ಮನೆ ಇರ್ತಾ ಇರೋದು, ಏನಾಗ್ತಾ ಇದೆ ಅದು?
ಅದು ನಾವು ಏನು ಈ ಈ ಸಂದರ್ಭದಲ್ಲಿ ನಾವು ಹೇಳೋಕ್ಕಾಗಲ್ಲ. ನಾವೆಲ್ಲರೂ ಮುಖಂಡರು ಕೂತ್ಕೊಂಡು ನಮ್ಮ ಸಮಾಲೋಚನೆ ಮಾಡ್ಕೊಂಡು ನಮ್ಮದೇ ಆದಂಥ ಸಮಾಜ ಇದೆ, ಇದ್ರ ಏನು ಕೊರತೆ ಆಗಿದೆ, ಯಾರಿಂದ ಆಗಿದೆ ಅನ್ನೋದು ನಾವೆಲ್ಲರೂ ಕುಲಂಕುಷವಾಗಿ ನಾವೆಲ್ಲ ಸಮಾಜದವರು ಒಗ್ಗೂಡಿ ಬೆಳಗ್ಗೆ ನಾವು ನಿಮಗೆ ತಿಳಿಸ್ತೀವಿ.
Thanks sir. ಇಲ್ಲಿ ತಾವೆಲ್ಲ ಬಾಬು ಇದು ಸಿ ಜಿ ಹಾಸ್ಪಿಟ್ಲಲ್ಲಿ ಸೇರಿದ್ದೀರಿ. ಇಲ್ಲಿ ಇದ್ದಿದ್ದು ಸಮಸ್ಯೆ ಎಲ್ಲ ದೊಡ್ಡ ಸಮಸ್ಯೆ ಆಗಿಬಿಟ್ಟಿದೆ ಅಂತ ಜನ ಹೂಪೂಗೆ ಕಿವಿ ಕೊಟ್ಟು ಎಲ್ಲರೂ ಗಾಬರಿ ಆಗ್ತಾ ಇದ್ದಾರೆ. ಈ ನಮ್ಮ ದಾವಣಗೆರೆ ಜನತೆಗೆ ನೀವು ತಾವು ಏನು ಹೇಳ್ತಾ ಇದ್ದೀರಿ?
ಇಲ್ಲಿ ನಾವು ಹೇಳೋಕ್ಕೆ ಏನು ಇಷ್ಟಪಡ್ತೀನಿ ಅಂದರೆ, ಇಲ್ಲಿ ಮೇಲ್ನೋಟಕ್ಕೆ ಕಾಣ್ ಬರ್ತಾ ಇದೆ, ಎಲ್ಲೋ ಒಂದು ಕಡೆ ಡಿಪಾರ್ಟ್ಮೆಂಟಲ್ ನೆಗ್ಲಿಜೆನ್ಸಿ ಆಗಿದೆ. ಇಲ್ಲಿ ಒಂದು ಎಫ್ ಐ ಆರ್ ಆದಮೇಲೆ ಅದಕ್ಕೆ ಸೂಕ್ತ ಕ್ರಮ ಕೈಗೊಂಡು ಏನೋ ಒಂದು ಟೆನ್ಷನ್ ಬರುವಂಥ ಸಿಚುವೇಶನ್ನು ಏನೋ ಸ್ಪೀಚ್ ಮಾಡಿದರು. ಅದಕ್ಕೆ ಹೊರತಾಗಿ ಅವರು ಡಿಪಾರ್ಟ್ಮೆಂಟವರು ಸೂಕ್ತ ಕ್ರಮ ಕೈಗೊಂಡು ಅವರಿಗೆ ಪ್ರಿಸನಲ್ಲಿ ಇಟ್ಟಿರ್ತಿದ್ರೆ ಇವತ್ತಿಗೆ ಸಮಸ್ಯೆ ಬರ್ತಿರ್ಲಿಲ್ಲ. ಬಟ್ ಅವರು ಏನೋ ನೆಗ್ಲಿಜೆನ್ಸಿ ತೋರಿಸಿದಾರೋ ಏನೋ ಪ್ರೀತಿ ತೋರಿಸಿದಾರೋ ಗೊತ್ತಿಲ್ಲ. ಅದ್ರ ಕಡೆಯಿಂದ ಅವ್ನು ಹೊರಗೆ ಬಂದು ಅವ್ನು ಮತ್ತೆ ಅಲ್ಲಿ ಸ್ಟೇಟ್ಮೆಂಟ್ ಕೊಟ್ಟಿದಾಗ ಈ ಪ್ರಕ್ಷುಬ್ಧ ವಾತಾವರಣ ಉದ್ಯೋಗ ಉದ್ಯೋಗ ಆಗಿದೆ. ಅದಾಗೋದ್ರಿಂದ ಇದಕ್ಕೆಲ್ಲ ಸೂಕ್ತ ಯಾರು ನೆಗ್ಲಿಜೆನ್ಸಿ ಮಾಡಿದ್ದಾರೆ ಅವರೇ ಕಂಪ್ಲೀಟ್ ಜವಾಬ್ದಾರರು. ಯಾಕಂದರೆ ಅವ್ರು ಪರ್ಫೆಕ್ಟ್ ಪ್ಲ್ಯಾನ್ ಮಾಡಿ ಮಾಡಬೇಕಿತ್ತು ಇದು. ಅವನಿಗೆ ಕೊಡೋ ಅವನಿಗೆ ಬಿಡೋವಾಗ ವಾರ್ನಿಂಗ್ ಆದರೂ ಮಾಡಿಬಿಡ್ಬೇಕಿತ್ತು, ಮತ್ತು ಆ ಲೊಕೇಶನಿಗಾಗಲಿ ಆ ಏರಿಯಾಗಾಗಲಿ ಹೋಗಬಾರ್ದಪ್ಪ ಅಂತ. ಬಟ್ ಅವರು ರಿಪೀಟ್ ಅವ್ರು ಹೋಗಿದ್ದಕ್ಕೆ ಕಾರಣ ಅಲ್ಲಿ ಯೂತ್ಸು ಎಲ್ಲ ಆ್ಯಂಗರ್ ಆಗಿದೆ. ಈಗ ಬ್ಯಾಡ್ ಮೆಸೇಜ್ ಹೋಗ್ತಾ ಇದೆ ಸಿಟಿಗೆ. ಈಗ ಯಾರು ಕೆಡಿಸಿದರೋ ಅವರೇ ವಾತಾವರಣ ಸರಿ ಮಾಡ್ಬೇಕು. ನಾವಂತೂ ಎಲ್ಲ ದೊಡ್ಡವರು ಗಣ್ಯರು ಯಾರೂ ಮಲಗಿಲ್ಲ. ಎಲ್ಲ ಡಿಪಾ ತಂಜೀಮ್ ಕಮಿಟಿ ಆಗಿರಲಿ, ನಮ್ಮ ಮಿಲಾದ್ ಕಮಿಟಿ ಆಗಿರಲಿ, ಬಟ್ಟಿಲೋಡ್ ಕಮಿಟಿ ಆಗಿರಲಿ, ಎಲ್ಲ ಆ್ಯಕ್ಟಿವ್ ಆಗಿ ಗಣ್ಯರು ವರ್ಕ್ ಮಾಡಕತ್ತಾರೆ. ಬಟ್ ಯಾರು ಕಂಟ್ರೋಲಾಗಿ ಬರ್ತಾ ಇಲ್ಲ. ಆದಷ್ಟು ನಾವು ಪ್ರಯತ್ನ ಮಾಡಕತ್ತೀರಿ ಮಾಡಕತ್ತೀವಿ. ಇದ್ರ ಮುಂದೆ ಅವರೇ ಇದಕ್ಕೆ ಜವಾಬ್ದಾರು ನಾನು ಹೇಳ್ತೀನಿ.
ಸರ್, ಈಗ ಆಸ್ಪತ್ರೆಯಲ್ಲಿ ಈಗ ಇದ್ದಾರೆ ಅವರು. ಈಗ ಅವರು ಯಾವ ತ- ಯಾವ ಸಿಚುವೇಶನಲ್ಲಿ ಇದ್ದಾರೆ ಅಥವಾ ನೋಡಿದ್ದೀರಾ? ಏನು ಮಾತಾಡಿದ್ದೀರಾ ಅವರಿಗೆ?
ಎಲ್ಲ ಸ್ಟೇಟ್ ನಡೀತಾ ಇದೆ ಟ್ರೀಟ್ಮೆಂಟ್ ಎಲ್ಲ. ಇದಕ್ಕೂ ಮುಂಚೆ ನಮ್ಮ ಧರ್ಮಗುರುಗಳ ಮೇಲೆ ಹಲ್ಲೆ ಮಾಡಿದ್ದಾರೆ. ಅದಾದ ನಂತರ ಈಗ ಒಂದು ಯೂತಿಗೆ ದುಡ್ಕೊಂಡು ಬರೋವನಿಗೆ, ದಾರಿಯಿಂದ ಬರೋವನಿಗೆ ಅವನಿಗೆ ಹಲ್ಲೆ ಮಾಡಿದ್ದಾರೆ. ಇನ್ನೂ ಮೂರ್ನಾಲ್ಕು ಹಲ್ಲೆ ಆಗಿದೆ ಅಂತ ಇನ್ಫಾರ್ಮೇಷನ್ ಬರ್ತಾ ಇದೆ. ಅದಕ್ಕೆ ಇಲ್ಲೇ ಕಾದು ಅವರಿಗೆಲ್ಲ ಸೇರಿಸಿ ಎಮ್ ಎಲ್ ಸಿ ಮಾಡಿಸಿ ಎಫ್ ಐ ಆರ್ ಮಾಡಿಸಿ ಹೋಗೋಣ ಅಂತ ನಾವೆಲ್ಲರೂ ಗಣ್ಯರು ಸೇರ್ಕೊಂಡು ನಿಂತ್ಕೊಂಡಿದ್ದೀವಿ ಇಲ್ಲಿ.
ಸರ್, ಹೊಸ ಕ್ಯಾಂಪಿಂದ ಒಂದು ಏನೋ ಅದು ಏನೋ ಅಲ್ಲಿ ಗಲಾಟೆ ಆಗ್ತಾ ಇದೆ ಇದು ಅಂತ ಹೇಳ್ತಾ ಇದ್ದಾರೆ. ಆ ಹೊಸ ಹೊಸ ಕ್ಯಾಂಪಿನ ಬಗ್ಗೆ ತಾವು ಏನು ಹೇಳ್ತೀರಿ? ಏನಾದ್ರು ಗಲಾಟೆ ಆಗಿದೆ ಅಲ್ಲಿ?
ಅಲ್ಲಿ ಹೋಗಿ ಗ- ಸಣ್ಣ ಪುಟ್ಟ ಗಲಾಟೆಗಳು ಆಗಿದ್ದಾವೆ. ಅಲ್ಲಿ ಹೋದ್ಮೇಲೆ ಓಡೋಗಿದ್ದಾರೆ. ಅದಕ್ಕೆ ಅವ್ರಿಗೆ ಓಡಿಸಿ ನಾವು ಈಗ ಈ ಇಲ್ಲಿಂದ ಕಂಟ್ರೋಲ್ ಮಾಡಕ್ಕೆ ಬಂದಿದ್ದೀವಿ.
ಸರಿ, thanks. ನಿನ್ನೆ ನಡೆದಂಥ ಒಂದು ಮನವಿ ಕೊಡೋಕ್ಕೇನು ಹಿಂದೂಪರ ಸಂಘಟನೆಯವರು ಸತೀಶ್ ಪೂಜಾರಿ ಅವರು ಹೋಗಿದ್ದರು. ಅಲ್ಲೇ ಸಹ ಅವರು ಅವರು ಏನು ಪ್ರಚೋದನಾಕಾರಿ ಭಾಷಣ ಮಾಡುವಾಗ ಅಲ್ಲೇ ಪೊಲೀಸ್ ಇಲಾಖೆಯವರು ಒಂದು ಸುಮೋಟೋ ಕೇಸನ್ನು ಹಾಕಿ ಅದನ್ನು ಸರಿ ಮಾಡ್ಬೋದಿತ್ತು. ಯಾಕೆ ಅವ್ರು ಮಾಡ್ತಾ ಇಲ್ಲ? ಪೊಲೀಸರವರು ಅವರಿಗೆ ಬಿಟ್ಟಿದ್ದೇ ಇಷ್ಟು ದೊಡ್ಡ ಅನಾಹುತಕ್ಕೆ ಕಾರಣ ಆಗ್ತಾ ಇದೆ. ಸೌಹಾರ್ದದಂಗಿದ್ದಂಥ ದಾವಣಗೆರೆ ಇವತ್ತು ಅಶಾಂತಿಯಾಗಿ ಸೃಷ್ಟಿಯಾಗ್ಬಿಟ್ಟಿದೆ. ಇವು ಲಾಠಿ ಚಾರ್ಜು, ಗಲಾಟೆ, ಹಾಂ ಒನ್ ಫಾರ್ಟಿ ಫೋರ್ ಸೆಕ್ಷನ್ನು ಇದನ್ನೆಲ್ಲ ಆಗೋಕ್ಕೆ ಕಾರಣ ಈ ಪೊಲೀಸ್ ಇಲಾಖೆ ಇದ್ದರೆ ಕಾರಣ ಅಂತ ಜನ ಹೇಳ್ತಾ ಇದ್ದಾರೆ. ಇದಕ್ಕೆ ದಯವಿಟ್ಟು ಯಾರು ಯಾವುದೇ ಊಪುಗೆ ಕಿವಿ ಕೊಡಬೇಡಿ. ಶಾಂತಿ ಇರೋಂಥ ದಾವಣಗೆರೆಯನ್ನು ಶಾಂತಿಯನ್ನೇ ಕಾಪಾಡಿ. ಎಲ್ಲ ಸಮುದಾಯದವರು ಶಾಂತಿ ಕಾಪಾಡೋಕ್ಕೆ ಪ್ರಯತ್ನ ಪಡ್ತಾ ಇದ್ದಾರೆ. ತಾವು ಯಾರು ಯಾವುದೇ ಕಾರಣಕ್ಕೂ ಯಾವುದೇ ಊಪುಗೆ ಕಿವಿಗೊಡಬೇಡಿ. Vijaya Nudi Kannada News Channel, Davanagere.